ಅಕ್ಕ, ಬಾಬಾ, ಹುಟ್ಟುಹಬ್ಬದ ಶುಭಾಶಯಗಳು ಅಕ್ಕ.
Thank you Surya.
Sweet ತಗೊಳ್ಳಿ ಅಕ್ಕ. ಬಾಬಾ ತಿನ್ಸಿ ಬಾಬಾ, ನೀವು ತಿನ್ನಿ.
ತಗೊಳ್ಳಿ.
ನೀವು ವಿಶ್ ಮಾಡಿ.
ಹುಟ್ಟುಹಬ್ಬದ ಶುಭಾಶಯ ಹೇಳ್ತೇನು.
ಹುಟ್ಟುಹಬ್ಬದ ಶುಭಾಶಯಗಳು ಅಕ್ಕ.
Thank you Surya, thank you Surya. ಈ ಅಕ್ಕನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ಇದೆಯೋ.
ಭಾರತಿ, ಸೂರ್ಯ ಈ ಮಾನವಂತರ ಮನೆಯ ಮುದ್ದು ಮಗ ಕಣೆ. ಇವನ ಪ್ರೀತಿ ವಾತ್ಸಲ್ಯ ಮಮತೆಗೆ ಕೊನೆಯನ್ನುವುದೇ ಇಲ್ಲ ಅಲ್ವಾ?
ಮಾವ, ನಂತ ನೀನ್ ಯಾರಿದ್ದಾರೆ ಹೇಳಿ?
ಹೌದು.
ನೀವು ಅಕ್ಕ ನನ್ನ ಎರಡು ಕಣ್ಗಳಿದ್ದಾಗೆ. ರೆಪ್ಪೆಗಳು ಕಣ್ಗಳನ್ನು ಯಾವ ರೀತಿ ರಕ್ಷಣೆ ಮಾಡ್ತಾವೋ ಹಾಗೆಯೇ ನಿಮ್ಮನ್ನು ನೋಡ್ಕೊಳ್ಳುವಂತ ಕರ್ತವ್ಯ ನನ್ನ ಮೇಲಿದೆ. ಅಂದಾಗೆ ಈ ಶುಭ ದಿನದಲ್ಲಿ ನಿಮ್ಮೊಂದು ಗುಡ್ ನ್ಯೂಸ್ ಇದೀನಕ್ಕ.
ಸೂರ್ಯ, ಗುಡ್ ನ್ಯೂಸ್ ಅದೇನಂತ ಬೇಗ ಹೇಳೋ. ನಿನ್ ವಿಷಯ ಕೇಳ್ಬೇಕಂತ ನನ್ನ ಮನಸ್ಸು ತುಂಬಾ ಕಾಯ್ತಾ ಇದೆ.
ಅಕ್ಕ, ಬಾವಾ, ನಾವು ರಬ್ಬರ್ ಫ್ಯಾಕ್ಟ್ರಿ ಟೆಂಡರ್ ಹಾಕಿದ್ವಲ್ಲ, ಅದು ನಮ್ಗೆ ಸಿಕ್ಕಿದೆ.
ಹಾ ಹಾ ಹೌದಾ?
ಇನ್ ಮುಂದೆ ಬಿಸ್ನೆಸ್ ಅಲ್ಲಿ ಕೋಟಿ ಕೋಟಿ ಲಾಭ ಮಾಡ್ಬೋದಕ್ಕ.
ಏನು, ರಬ್ಬರ್ ಫ್ಯಾಕ್ಟ್ರಿ ಟೆಂಡರ್ ನಮಗೆ ಆಗಿದೆಯಾ?
ಹೌದಕ್ಕ.
ನೋಡಿದ್ರ ರೀ, ನೋಡಿದ್ರ? ಗುಡ್ ನ್ಯೂಸ್ ಕಣ, ಗುಡ್ ನ್ಯೂಸ್.
ನೋಡು, ಆ ದೇವಿಯ ಕೃಪಾ ಕಟಾಕ್ಷದಿಂದ ನಾವು ಆಸೆ ಪಟ್ಟಂತೆ ಆ ರಬ್ಬರ್ ಫ್ಯಾಕ್ಟರಿ ಅಂದ್ರೆ ನಮ್ದಾದಂತೆ ಆದಂತೆ. ಇನ್ನು ಅದನ್ನು ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಗಳ ಮೇಲಿದೆ ಅಷ್ಟೇ.
ಮಾವ, ಅಕ್ಕ, ಈ ಪ್ರತಿಫಲಕ್ಕೆ ನಿಮ್ಮ ಶ್ರೀರಕ್ಷಣೆ ಕಾರಣ.
ಹಾ,
ನಮ್ಮನ್ನ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ, ಒಳ್ಳೇದಾಗ್ಲಿ.
ನಗು ನಗುತ್ತಾ ನೂರಾರು ವರ್ಷ ಬಲಪ್ಪ.
ಅತ್ತಿಗೆ, ಅತ್ತಿಗೆ,
ಆನಂದ್,
ಹುಟ್ಟುಹಬ್ಬದ ಶುಭಾಶಯಗಳು. ಈ ನಿಮ್ಮ ಹುಟ್ಟುಹಬ್ಬದ ದಿನದಂದು ಈ ನಿಮ್ಮ ಮೈದನ ಪುಟ್ಟ ಕಾಣಿಕೆ.
Thanks ಕಣ ಆನಂದ್.
ಭಾರತಿ, ಆ ಕಾಣಿಕೆ ನಾನೇ ಸ್ವೀಕರಿಸಕೂಡ್ದು.
ಯಾಕ್ರಿ, ಯಾಕೆ? ಆನಂದು ನನ್ನ ಮೈದುನ ರೀ, ನನ್ನ ಮಗನ್ ಸಮಾನ. ಅವನ ಕೈಯಲ್ಲಿ ಗಿಫ್ಟ್ ಇಸ್ಕೊಳ್ಳೋದು ತಪ್ಪ?
ಭಾರತಿ, ಇವನಿದ್ದಾನಲ್ಲ, ಇವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟು ಬೆಳೆದವನು. ಹುಟ್ಟಿದಂತೆ ನನಗೆ ಜನ್ಮ ಕೊಟ್ಟ ತಂದೆ ತಾಯಿನ ಬಲಿ ತೆಗೆದುಕೊಂಡನು. ಇವನು ಕೊಡುವ ಗಿಫ್ಟ್ ಅನ್ನ ಸ್ವೀಕರಿಸಿದ್ರೆ ನಾನು ನಿನ್ನನ್ನು ಕಳ್ಕೊಳ್ಬೇಕಾಗುತ್ತೆ. ಮತ್ತೆ ಅದನ್ನ ಬೀಸಾಡು.
ರೀ, ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ರೀ? ಆನಂದು ನನ್ನ ಮೈದುನ, ಆದ್ರೆ ನೀವಿಬ್ರು ಓಡ ಓಟದ ಅಣ್ಣ ತಮ್ದಿರ ರೀ. ನಿಮ್ಮಿಬ್ರಲ್ಲೂ ಒಂದೇ ರಕ್ತ ಅಂತ ಇರೋದು ಅಂತ ಮಾತ್ರ ಮರಿಬೇಡ್ರಿ ನೆನಪಿರ್ಲಿ.
ಬರ್ತಿ ಓಡ ಹುಟ್ಟಿದ ತಪ್ಪಿಗೆ ಎಷ್ಟೇ ಕಷ್ಟವಾದ್ರೂ ಇವನಿಗೆ ಕೂಳಾಕಿ ಬೆಳೆಸಿದ್ರಿ ಕಣೆ. ಈ ಪಾಪಿ ಪ್ರಪಂಚಕ್ಕೆ ಕಣ್ಣು ಬಿಟ್ಟ ತಕ್ಷಣ ನನ್ನ ತಾಯಿ, ನನಗೆ ಜನ್ಮ ಕೊಟ್ಟ ತಾಯಿ ಕಣ್ಣು ಮುಚ್ಕೊಬಿಟ್ಟು, ನನ್ನ ತಾಯಿ ತೀರ್ಕೊಂಡ ವಿಷಯನ ಕೇಳಿ ನನ್ನ ತಂದೆ, ನನ್ನ ಜನ್ಮಕ್ಕೆ ಕಾರಣರಾದ ನನ್ನ ತಂದೆ ಹೃದಯಘಾತವಾಗಿ ಪ್ರಾಣ ಬಿಟ್ರು. ಈ ಪಾಪಿಯ ಜನನಿಂದ ಸಂತೋಷಕ್ಕಿಂತ ಹೆಚ್ಚು ದುಃಖನೇ ಆಗಿರ್ದು ಭಾರತಿ, ಸಂತೋಷಕ್ಕಿಂತ ಹೆಚ್ಚು ದುಃಖನೇ ಆಗಿ
ಅಣ್ಣ, ಅಣ್ಣ, ನಾನು ಈ ಪ್ರಪಂಚಕ್ಕೆ ಕಣ್ಣು ಬಿಟ್ಟಾಗ ನಾನಿನ್ನೂ ಹಸುಳೆ. ಆದ್ರೆ ಆ ಹಾಳ್ ದೇವರು ನಾನು ಈ ಪ್ರಪಂಚಕ್ಕೆ ಕಣ್ಣು ಬಿಡ್ತಿದ್ದಂತೆ ನನ್ನ ತಾಯಿನ ನನ್ನಿಂದ ದೂರ ಮಾಡ್ದ. ಆ ನನ್ನ ತಾಯಿಯ ಎದೆಯಲ್ಲಿ ಕುಡಿಯೋದಕ್ಕೂ ಅವಕಾಶ ಕೊಡ್ಲಿಲ್ಲ. ಆ ತಾಯಿ ತೊಡೆ ಮೇಲೆ ಮಲಗಿ ಜೋಗುಳ ಕೇಳೋದಕ್ಕೂ ಅವಕಾಶ ಕೊಡ್ಲಿಲ್ಲ. ನೀನು ಹೇಗೋ ನನ್ನನ್ನ ಕಷ್ಟಪಟ್ಟು ಸಾಕಿ ಬೆಳೆಸ್ದೆ, ನನಗೆ ಒಂದು ಜೀವನ ಕೊಟ್ಟೆ ಅಣ್ಣ. ಅಂತದ್ರಲ್ಲಿ ಈಗ ನೀನು ನನ್ನನ್ನ ಕೆಟ್ಟ ನಕ್ಷದಲ್ಲಿ ಹುಟ್ಟೋನು ಅಂತ ದೂರ ತಳ್ಬಿಟ್ರೆ ನಾನು ಹೇಗಣ್ಣ ಈ ಭೂಮಿ ಮೇಲೆ ಬದುಕಿರ್ಲಿ? ನಾನು ಎಲ್ಲಿಗೆ ಅಂತ ಹೋಗ್ಲಿ ಅಣ್ಣ? ಆ ದೇವರು ಬರ್ದೆ ಅಂತ ಹಣೆ ಬರಕ್ಕೆ ನಾನ್ ಮಾಡ್ದಂತ ತಪ್ಪಾದ್ರೂ ಏನಣ್ಣ? ಅಣ್ಣ ಹೇಳು, ನನ್ನ ನರಕದ ಕೂಪಕ್ಕೆ ತಳ್ಬೇಡ ಅಣ್ಣ. ಅಣ್ಣ, ನಿನ್ನ ಋಣದ ಭಾರವನ್ನ ತೀರ್ಸ್ಕೊಳ್ಳಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಳ್ಳೋಣ ಅಣ್ಣ. ನಿನ್ ಕಾಲಿಡ್ ಬೇಡ್ಕೊತೀನಿ ಅಣ್ಣ.
ಬಿಡಕ್ಕಲ್ಲ, ಬಿಡಕ್ಕಲ್ಲ.
ಅಣ್ಣ,
ಏ, ಈ ನಿನ್ನ ಪಾಪಿಷ್ಟ ಕೈಗಳಿಂದ ಈ ನನ್ನ ಕಾಲ್ಗಳನ್ನ ಮುಟ್ಬೇಡ. ಇದೆಲ್ಲ ಇದೆಲ್ಲ ನಿನ್ನ ಜನ್ಮ ನಕ್ಷತ್ರದ ಪಾಪ ಕರ್ಮಗಳಷ್ಟೇ. ನಿನ್ನ ಮುಖ ನೋಡುವುದಕ್ಕೆ ನನಗೆ ಅಸಹ್ಯ ಆಗುತ್ತೆ. ಈ ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೊರಟೋಗು. ಆಗ ಈ ಅಣ್ಣ ಋಣದ ಬರವನ್ನ ತೀರಿಸ್ದಂಗತ್ತೆ.
ರೀ, ಆನಂದು ಈ ಮನೆಗೆ ಮಗನ ಸಮಾನ ಕಣ್ರಿ. ಈಗಾಗ್ಲೇ ತುಂಬಾ ನೊಂದಿದ್ದಾನೆ ಕಣ್ರಿ ಅವನು. ಇನ್ನ ಚುಚ್ಚಿ ಚುಚ್ಚಿ ಅವನನ್ನ ಅಳಿಸ್ಬೇಡಿ ಅಂದ್ರೆ ನೋಡಿ, ನೊಂದಿರೋ ಗಾಯದ ಮೇಲೆ ಮತ್ತೆ ಬರೆ ಹಾಕ್ಬೇಡಿ ಅಂದ್ರೆ ನಿಮ್ಮ ಕೈ ಮುಗಿತೀನಿ ಅಂದ್ರೆ.
ಭಾರತಿ, ಛೇ
ಮಾವ, ಯಾಕೆ ಯಾವಾಗ್ಲೂ ಆನಂದ ನಿಮ್ಗೆ ಇಷ್ಟೊಂದು ಕೋಪ? ನೋಡಿ, ಯಾವ್ದೋ ಒಂದು ಬಿಸಗಳಿಗೆ ನಡಬಾರ್ದು ನಡೆದೋಗಿದೆ. ಈ ಎಲ್ಲವನ್ನು ಮರೆತು ಮುಂದಾಗದ ಕಡೆ ಗಮನ ಕೊಡಿ.
ಸೂರ್ಯ, ಇದೆಲ್ಲ ನಿಮಗೆ ಗೊತ್ತಾಗಲ್ಲ. ಈ ಪಾಪಿಯಿಂದಾಗಿ ಇನ್ನು ಯಾವ ರೀತಿ ನರಕ ವೇದನೆ ಅನುಭವಿಸ್ಬೇಕೋ ಕಾಣಿ.
ಅಣ್ಣ
ಒಟ್ನಲ್ಲಿ ಸಂತೋಷದಿಂದಿದ್ದಂಥ ಗಳಿಗೆಲ್ಲ ಹಾಳು ಮಾಡಿಬಿಟ್ಟ. ಆಯ್ತು ಸೂರ್ಯ, ನಡಿ, ನಾವು ದೇವಸ್ಥಾನಕ್ಕೆ ಹೋಗಿ ಬರುವ.
ಅಣ್ಣ ಅಣ್ಣ ಅಣ್ಣ, ಅದಕ್ಕೆ ನೋಡಿದ್ಯೇನಮ್ಮ ನನ್ನ ಬಾಳಿನ ಚದುರಂಗದ ಆಟವನ್ನ? ನನ್ನ ಒಡ ಹುಟ್ಟಿದ ಅಣ್ಣನಿಗೆ ನನ್ನ ಮುಖಾನ ನೋಡೋಕೆ ಇಷ್ಟ ಇಲ್ವಂತೆ. ಆ ನನ್ನ ಅಣ್ಣನಿಗೆ ಮತಿಗೇಡಿ ತಮ್ಮನಾಗಿ ನಾನು ಹೇಗ್ ಬದುಕಿರ್ಲಿ? ಅದಕ್ಕೆ ನಾನು ಹೇಗ್ ಬದುಕಿರ್ಲಿ? ಅದಕ್ಕೆ ಕೆಸರಿನಲ್ಲಿ ಹುಟ್ಟಂತ ತಾವ್ರೆ ದೇವರ ಮಡಿಲ ಪುಷ್ಪ ಆಗುತ್ತೆ. ಕಗ್ಗಲ್ಲು ಎಂದು ಬಿಸಾಕ್ತಂತ ಕಲ್ಲು ಒಬ್ಬ ಉತ್ತಮವಾದ ಶಿಲ್ಪಿ ಕೈಲಿ ಸಿಕ್ಕಿ ವಿಗ್ರಹ ಆಗಿ ಹೊರಹೊಮ್ಮುತ್ತೆ. ಯೋಗ್ಯವಿಲ್ಲದ ಮರ ಹತ್ತಾರು ಜನಕ್ಕೆ ನೆರಳನ್ನ ನೀಡಿ ಕೊನೆ ಪಕ್ಷ ಸೌದೆಯಾಗಿ ಉರಿಯೋದಕ್ಕೆ ಅವಕಾಶ ಆಗತ್ತೆ. ಆದ್ರೆ ಆ ದೇವರು ಕೊಟ್ಟಂತ ಈ ನನ್ನ ಪಾಪಿ ಜನ್ಮ ಯಾವುದಕ್ಕೂ ಉಪಯೋಗ ಬರ್ತಿಲ್ಲ. ಅದಕ್ಕೆ ನಿರ್ಜೀವ ಶವದಂತೆ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ನಿರ್ಜೀವ ಶವದಂತೆ ಆಗ್ಬಿಟ್ಟಿದ್ದೀನಿ.
ಆನಂದ್, ಆನಂದ್ ನೋಡು, ಅಳ್ಬೇಡ್ವೋ. ನೋಡು, ಏನೋ ವಿಷಗಳಿಗೆ ಕಣೋ, ಈ ವಿಷಗಳಿಗೆ ಹೋಗಿ ಅಮೃತಗಳಿಗೆ ಬಂದೇ ಬರುತ್ತೆ. ನತದೃಷ್ಟ ಎಂಬ ಕಳಂಕದಿಂದ ಮುಕ್ತಿ ಒಂದು ಅನ್ನ ಕಣೋ ಆಶಯ, ನೀನಾಗೆ ಹಾಕ್ತೀಯ ಕಣೋ. ನೋಡು, ನಿಮ್ಮ ಅಣ್ಣನ ಮಾತನ್ನ ಮನ್ಸಿಗೆ ಹಚ್ಕೋಬೇಡ, ನಿನ್ಗೂ ಕೂಡ ಒಂದು ಒಳ್ಳೆ ಕಾಲ ಬಂದೇ ಬರುತ್ತೆ.
ಏನಂದ್ರಿ ಅದಕ್ಕೆ? ಒಳ್ಳೆ ಕಾಲನ? ನನ್ಗ ಒಳ್ಳೆ ಕಾಲ? ನಾನು ಈ ಮಣ್ಣಲ್ಲಿ ಮಣ್ಣಾದಾಗ ಬರ್ತದಾತೆ. ಆ ಒಳ್ಳೆ ಕಾಲ ನನ್ನಂತ ಪಾಪಿಗೆ ಜನ್ಮ ಕೊಡಿಸ್ತಂತ ಆ ದೇವರಿಗೆ ಧಿಕ್ಕಾರ ಇರ್ಲಿ. ಅದಕ್ಕೆ ಧಿಕ್ಕಾರ ಇರ್ಲಿ. ನನ್ನಂತ ನಿರ್ಭಾಗ್ಯವಂತರು ಈ ಮಾನವಂತರ ಮನೇಲಿ ಇರಬಾರ್ದು. ಅದಕ್ಕೆ ಈ ಮಾನವಂತರ ಮನೇಲಿ ಇರಬಾರ್ದು. ನಾನು ಎಲ್ಲಿಯಾದ್ರೂ ದೂರ ಹೊಟ್ಟೋಗ್ತೀನಿ ಅದಕ್ಕೆ.
ಆನಂದ್ ನೋಡು, ಇನ್ನೊಂದ್ಸಲ ನೀನ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ್ವೋ. ನೋಡು, ಈ ಅತ್ತಿಗೆ ರೂಪದ ನಿನಗೆ ತಾಯಿ ರೀತಿ ಕಾಣೋದಾದ್ರೆ, ಈ ಅತ್ತಿಗೆ ಮೇಲೆ ಪ್ರೀತಿ ವಿಶ್ವಾಸ ಕಾಳಜಿ ಅನ್ನೋದು ನಿನಗಿದ್ರೆ ಇನ್ನೊಂದೇ ಸಲ ಮನೆ ಬಿಟ್ಟು ಹೋಗಲ್ಲ ಅಂತ ಈ ತಾಯಿಗೆ ಮಾತು ಕೊಡೋ ಕೊಡೋ.
ಅದಕ್ಕೆ ಅದಕ್ಕೆ ನನಗೆ ತಾಯಿ ಇಲ್ಲ ಅಂತ ತಬ್ಬಲಿಯನ್ನ ಕೊರಗನ್ನ ನೀಗಿಸ್ತಂತ ಮಾತೃದೇವತೆ ನೀವು. ಅದಕ್ಕೆ ಮಾತೃದೇವತೆ. ಈ ಸಮಾಜದ ಜನರೆಲ್ಲ ನನ್ನನ್ನ ಕೆಟ್ಟ ನಕ್ಷದಲ್ಲಿ ಹುಟ್ಟವನು ಅಂತ ಜರಿತಾ ಇದ್ರು. ಈ ನನ್ನ ತಾಯಿ ರೂಪದ ಹತ್ತಿಗೆ ಒಂದು ದಿನನೂ ನನ್ನನ್ನ ಆ ಥರ ನೋಡ್ಲಿಲ್ಲ, ನನ್ನ ಮನಸ್ಸಿಗೆ ನೋವು ಕೊಟ್ಟಿಲ್ಲ. ಅತಿಯಾದ ಪ್ರೀತಿ ಮಮತೆ ವಾತ್ಸಲ್ಯನ್ನ ನೀಡಿದಂತ ಕರುಣಾಮಯಿ ಅತ್ತಿಗೆ ನೀವು. ಅತ್ತಿಗೆ ಎಷ್ಟೇ ನೋವುಗಳಿದ್ರು ಕೂಡ ಈ ಮನೆ ಬಿಡೋ ಕೆಲಸಕ್ಕೆ ನಾನು ಕೈ ಹಾಕಲ್ಲ ಅದಕ್ಕೆ, ಕೈ ಹಾಕಲ್ಲ.
ಮಮತೆಯ ಮಾತೆಯಾದಳಿ ಅತ್ತಿಗೆ, ಈ ಅತ್ತಿಗೆ ಹೆರಲಿಲ್ಲ ಇವಳು ಹೊರಲಿಲ್ಲ, ಹೆರಲಿಲ್ಲ ಇವಳು ಹೊರಲಿಲ್ಲ, ಮಾತು ಹೃದಯವ ತೋರಿದಳಿ ಅತ್ತಿಗೆ, ಈ ಅತ್ತಿಗೆ, ಅತ್ತಿಗೆ, ಈ ಅತ್ತಿಗೆ.
ಅದಕ್ಕೆ ನನಗೆ ಆಶೀರ್ವಾದ ಮಾಡಿ ಅತ್ತಿಗೆ.
ಆನಂದ್ ನೋಡು, ಈಗ ನಂಗೆ ತುಂಬಾ ಸಂತೋಷ ಆಯ್ತು. ಹೊಟ್ಟೆ ಹಸ್ಕೊಂಡ್ ಬಂದಿರ್ತೀಯಾ, ಬಾ, ನೀ ಬಿಸಿ ಬಿಸಿ ಅಡುಗೆ ಮಾಡಿದೀನಿ, ಊಟಕ್ಕೆ ಹಾಕೊಡ್ತೀನಿ.
ಸರಿ ಅದಕ್ಕೆ, ಬನ್ನಿ ಹೋಗೋಣ.
ಬಿ ಅಂದ್ರೆ.